ಇಲ್ರಿ? ಹಾ, ಆಯ್ತಾಯ್ತ್ರಿ, ಹೆಚ್ಚು ಮಾಡ್ಯಾರ್ರಿ. ಅದಕ್ಕೆ ರಮೇಶಣ್ಣ,
ಏನಾಯ್ತ್ರಿ ಸರ?
12ನೇ ಶತಮಾನದಲ್ಲಿ ಶರಣರು, ಸಂತರು, ಮಹಾತ್ಮರು
ಹೌದು. ಹಾ ಹಾ
ಒಂದೊಂದು ಮಾತನ್ನು ಹೇಳಿದ್ರು ಅವರು.
ಹೌದು. ಸ್ವಲ್ಪ
ಶರಣರಾಡಿರ್ತಕ್ಕಂಥ ಮಾತ, ಸಂತರಾಡಿರ್ತಕ್ಕಂಥ ಮಾತ
ಹೌದು.
21ನೇ ಶತಮಾನಗಳಲ್ಲಿ ಕೂಡ ಹೆಂಗ ಉಳ್ದವಪ್ಪ ಅಂತ ಕೇಳಿದ್ರ,
ಹಾ ಹಾ ಹೆಂಗ್ರಿಪ್ಪ?
ಆ ಮಹಾತ್ಮರು ಮರೆಯಾಗಿ ಹೋಗ್ಯಾರ.
ಹೌದಾ?
ಮಹಾತ್ಮರಾಡಿರ್ತಕ್ಕಂಥ ಮಾತ ಹೊಟ್ಟೆ ಮರಿ ಆಗಲಿಲ್ಲ.
ಹಾ.
ಅಂತ ಮಾತನ್ನ ಯಾರು ಮಾತಾಡಿದ್ರು ಅಂತ ಕೇಳಿದ್ರ,
ಯಾರು ಮಾತಾಡಿದ್ರಿ ಗುರುಗಳ?
ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡತಡಿ ಗ್ರಾಮದಲ್ಲಿ ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿಯವರ ಉದರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಕನ್ನಡದ ಒಂದು ಕವಿಯತ್ರಿ ಆಗಿರ್ತಕ್ಕಂಥ ಅಕ್ಕ ಮಾದೇವಿ ಒಂದು ಮಾತನ್ನು ಹೇಳ್ತಾಳ.
ಹೌದು ಹೌದು. ಹಾ ಹಾ ಹೆಂಗ್ ಹೇಳಿದ್ರಿಪ್ಪ ಅಕ್ಕ ಮಾದೇವಿ ಅವರು ಒಂದು ಮಾತ?
21ನೇ ಶತಮಾನದ ಕಾಲಜ್ಞಾನ ಹಿಂಗೆ ಬಂದ್ರು ಬರ್ಬಹುದು, ಹಿಂಗ ನಮ್ಮ ಜನ ಹುಟ್ಟರು ಹುಟ್ಟಬಹುದು ಅಂತ ಹೇಳಿ 12ನೇ ಶತಮಾನದಲ್ಲಿ ಎಂತ ಮಾತು ಹೇಳ್ತಾಳೋ ಅಕ್ಕ ಮಾದೇವಿ ಅಂತ ಕೇಳಿದ್ರ,
ಹೇಳಿ ಎಂತ ಮಾತುಗಳನ್ನು ಹೇಳಿದ್ರಿಪ್ಪ?
ತಂದೆ ನೀನು ತೀರಿದರೆ ಶಿರವು ಹೋದಂತೆ, ತಾಯಿ ನೀನು ತೀರಿದರೆ ಕರುಳು ಕಿತ್ತು ಬಂದಂತೆ, ಅಣ್ಣ ನೀನು ತೀರಿದರೆ ಬಲಭುಜ ಹೋದಂತೆ, ತಮ್ಮ ನೀನು ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳಗ ಇದ್ದಿರತಕ್ಕಂಥ ಹೆಂಡತಿ ತೀರಿದರೆ ಮನೆಯೊಳಗಿನ ನಡಗಂಬ ಮುರದಂತೆ, ಗಂಡನ ಆಜ್ಞೆಯನ್ನು ಮೀರಿ ಅನ್ನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಸಂಘ ಮಾಡಿರ್ತಕ್ಕಂಥ, ಪರಪುರುಷನ ಕೈ ಹಿಡಿದಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಹೌದು. ಹಾ ಹಾ ಹೌದು ಹೌದು. ಹೌದ್ರಿಪ್ಪ. ಹೌದು. ಹಾ ಹಾ ಹೌದು. ಹೌದು ಹೌದು. ಹೌದಾ? ಹಾ ಹಾ ಹೌದು ಹೌದು.
ಅದೇ ಮನಿ ಒಳಗ ತಾಯಿ ತಂದೆ ವಯಸ್ಸಾದ ಹೊತ್ತಿನಲ್ಲಿ ಮನಿಯಾಳುವಂತ ಹದಿಹರಿಯದ ಮಗ ತೀರಿದರೆ
ಹಾ ಹಾ ಹೌದು. ಹೆಂಗ ಅಕ್ಕದ್ರಿಪ್ಪ ಮಾತಾ?
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚೆನ್ನಮಲ್ಲಿಕಾರ್ಜುನ ಆ ತಾಯಿ ತಂದೆಯರ ಪಾಲಿಗೆ ನಿನ್ನ ಶಿಖರ ಉರುಳಿದಂತೆ, ನಿನ್ನ ಶಿಖರ ಉರುಳಿದಂತೆ ಅಂತ ಹೇಳಿದ್ರು ಅವರು.
ಹಾ ಹಾ ಹೌದು ಹೌದು. ಹೇಳ್ಯಾರಪ್ಪ.
ಹಾಲಿನ ಹಸುಲೇಸು, ಶೀಲದ ಶಿಶುಲೇಸು, ಉಸಿಯಾಡಲಾರದಂತ ನಾಲಿಗೆ ನಮ್ಮ ನಿಮ್ಮೆಲ್ಲರಲ್ಲಿ ಇರಲೇಸು ಅಂತ ಹೇಳ್ಯಾರ ಅವರು.
ಹಾ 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 ಹೌದು. ಹೌದಾ?
ಹಾಲು ಹೈನವೇ ಲೇಸು, ಕೀಲು ಬಂಡಿಗೆನೇ ಲೇಸು, ಶೀಲುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲು ಮತನೇ ಲೇಸಂದ್ರ ಅವರು ಮಹಾತ್ಮರು.
ಹಾ ಹಾ ಹೌದು ಹೌದು. ಹಾ ಹಾ ಹಾ
ಅದಕ್ಕೆ ಬಂಧುಗಳೇ, ಇಲ್ಲಿ ಜಡ್ಜ್ಮೆಂಟ್ ಬಿಟ್ಟು ನಾವು ಹೋಗಬಾರ್ದು, ಜಡ್ಜ್ಮೆಂಟ್ ತಕ್ಕಂತೆ ನಾವು ನಡೆಸಬೇಕಾಗ್ಯದ.
ಏನಾಯ್ತ್ರಿಪ್ಪ? ಹಾ
ನೇರ ನೇರ ವಿಷಯಗಳನ್ನು ಮಾತಾಡೋದು ಅದು ಮಾತಾಡೋರು.
ಹೌದು ಹೌದು.
ಇಲ್ಲಿ ಸುತ್ತಿ ಬಳಸಿ ಉಪಕಾರ ಹಚ್ಚಿ ಮಾತಾಡೋದಿಲ್ಲ.
ಹಾ ಹಾ.
ನಮ್ಮ ಎದುರಾಳಿ ಕಲಾ ತಂಡದವ್ರು ನಮಗೇನು ಕೇಳ್ಯಾರ, ನಾವು ಎದುರಾಳಿ ಕಲಾ ತಂಡಿನವ್ರಿಗೆ ಏನ್ ಹೇಳಿವು, ನಾವು ಮರಳಿ ಅವ್ರಿಗೆ ಏನು ಕೇಳಿವು ಅಂತಕ್ಕಂಥ ನೇರಾನೇರ ವಿಷಯಗಳನ್ನ ನಮ್ಮ ತಿಮ್ಮಾಪುರ ಗ್ರಾಮದ ಹಿರಿಯರು ಆ ಇವತ್ತಿನ ದಿವಸ ನಮ್ಮ ರಾಮನ್ ಸರ್ ಕೈಯೊಳಗೆ ಜಡ್ಜ್ಮೆಂಟ್ ಕೊಟ್ಟು ರಾಮನ್ ಸರ್ ಇದ್ದವರು ಒಳ್ಳೆ ತೀರ್ಪನ್ನು ಕೊಟ್ಟಾರ.
ಹೌದು. ಹಾ ಹಾ. ಹೌದು. ಹಾ ಹಾ.
ಅದಕ್ಕ ನಮಗ ಪೈಲೆ ಸಂದಿನೊಳಗೆ ಕೇಳಿರ್ತಕ್ಕಂಥ ಮಾತನ್ನ ಹಿಂದಿನ ಎರಡನೇ ಸಂದಿನಲ್ಲಿ ನಾವು ಹೇಳಿದಕ್ಕರ ಹೇಳಿರ್ತಕ್ಕಂಥ ಉತ್ತರ ಸರಿ ಐತಂತಕ್ಕಂಥ ಮಾತನ್ನ ಉತ್ತರ ಕರೆಕ್ಟ್ ಐತಂತಕ್ಕಂಥ ಮಾತನ್ನ ನಮ್ಮ ಮುರುಗುಂಡಿ ಗ್ರಾಮದ ಮುರಾರ್ಲಿಂಗೇಶ್ವರ ಡೊಳ್ಳಿನ ಸತ್ಸಂಗದವರು ಒಪ್ಪಿಕೊಂಡಾರ.
ಹೌದು. ಹಾ ಹಾ. ಹೇಳ್ರಿ. ಹೌದು. ಹಾ ಹಾ.
ಇದು ಕರೆ ಕರೆ ಮನುಷ್ಯತ್ವ.
ಹೌದು ಹೌದು.
ನಾವು ಎಷ್ಟೋ ಕಡೆ ಸವಾಲುಗಳು ಮಾಡಿವು, ಎಷ್ಟೋ ಕಡೆ ಉತ್ತರಗಳು ಹೇಳಿವು.
ಹಾ ಹಾ ಹಾ. ಹೌದು.
ಉತ್ತರ ಸರಿ ಇದ್ರು ತಪ್ಪಂದಿರ್ತಕ್ಕಂಥ ಕಲಾವಿದರು ಬಹಳ ಮಂದಿ ಮರ್ತೇದೊಳಗದಾರ.
ಅದಾರ ಅದಾರ್ರಿಪ್ಪ.
ಕರೆ ನಮ್ಮ ಮನಸ್ಸಿಗೆ ಆನಂದ ಆಗೋದು ಹೆಂಗಪ್ಪ ಅಂತ ಕೇಳಿದ್ರ, ನಾವು ಕೊಟ್ಟಿರ್ತಕ್ಕಂಥ ಸರಿಯಾದ ಉತ್ತರಕ್ಕೆ ಅವ್ರು ಮಾಡಿರ್ತಕ್ಕಂಥ ಪ್ರಶ್ನೆಗೆ ಮರುಪಾಳೆಯಲ್ಲಿ ಬಂದು ಸರಿಯಾದ ಉತ್ತರ ಸರಿಯತ್ತೇನು ಒಪ್ಪಿಕೊಂಡಾರಲ್ ರಮೇಶನ್ನ.
ಹೆಂಗ್ರಿ ಸರ? ಹಾ ಹಾ. ಹೌದು.
ಇದು ದೊಡ್ಡ ಗುಣ, ದೊಡ್ಡ ಮನಸ್ಸ.
ಹೌದು ಹೌದು.
ಉತ್ತರ ಕರೆಕ್ಟ್ ಇದ್ರು ಎಷ್ಟೋ ಮಂದಿ ಸುಳ್ಳು ಅಂದಾರ.
ಹಾ ಹಾ.
ಕರೆ ಇವತ್ತವ್ರು ಸುಳ್ಳು ಅನ್ಲಾರ್ದೆ ನಾವ್ಯಾನಾರೇ ಸುಳ್ಳು ಅಂದೇವಪ್ಪ ಅಂತಂದ್ರು ಇದು ನಮ್ಮ ಗುರುವಿಗೆ ನಮ್ಮ ದೇವರಿಗೆ ಕರೆ ಸರಿ ಬರೋ ಮಾತಲ್ಲತ್ತ ತಿಳ್ಕೊಂಡು ಮನುಷ್ಯರು ಮನುಷ್ಯರಂಗ ಕೆಲಸ ಮಾಡ್ಯಾರ ಇವತ್ತಿನ ದಿವಸ.
ಒಪ್ಕೊಂಡಾರ. ಹಾ ಹಾ. ಹೌದು. ಹಾ ಹಾ.
ಅದಕ್ಕೆ ಅವ್ರು ಒಂದೆರಡು ಮಾತು ಕೇಳ್ದಕ್ಕರ್ ನಾವೊಂದು ಹೇಳ್ದಕ್ಕರ್ ಹಿಂಗಾಗ್ಯದ.
ಹೌದು.
ನಾವೊಂದು ಮಾತನ್ನ ಕೇಳಿದ್ದೆ ಅವ್ರಿಗೆ.
ಏನ್ ಕೇಳಿದ್ರಿ ಮಾತಾ?
ಹಿಂದೊಂದು ದಿನಮಾನಗಳಲ್ಲಿ ಊರದಾವ, ಕರೆ ತಾಲೂಕ ಜಿಲ್ಲಾ ರಾಜ್ಯ ಹಿಂಗೆಲ್ಲ ಇರ್ಲಿಲ್ಲ.
ಹಾ. ಹೌದು.
ಅದಕ್ಕೆ ಇತ್ತಿತ್ಲಾಗ ಬರ್ಬರ್ತ ಹಿಂಗೆಲ್ಲ ಆಗ್ಯಾವ.
ಹಾ ಹಾ.
ರಾಜಧಾನಿ ಆಗ್ಯಾವ, ಜಿಲ್ಲಾ ಆಗ್ಯಾವ, ರಾಜ್ಯ ಆಗ್ಯಾವ, ತಾಲೂಕ್ ಆಗ್ಯಾವ, ಹಳ್ಳಿ ಆಗ್ಯಾವ, ಊರಾಗ್ಯಾವ.
ಹೌದು ಹೌದು.
ಕರೆ ಪ್ರಥಮದಲ್ಲಿ ಊರಿದ್ದು ಇವು ಇರ್ಲಿಲ್ಲ.
ಹಾ ಹಾ. ಹೌದು.
ಹಂಗ ಆ ಊರ ಈ ತಾಲೂಕ ಅನ್ಲಾರ್ದೆ ನೇರ ನೇರ ವಿಷಯವನ್ನ ಹೆಸರಿಟ್ಟು ಘರ್ಷಣೆ ಮಾಡ್ರಿ ಅಂದಂತ ಮಾತನ್ನ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಲಡ್ಡು ಮುತ್ಯ ಬೇಡ ಇನ್ನಿತರ ಸತ್ಯ ಸಿದ್ಧರು ಶರಣರು ಮಹಾತ್ಮರು ಬಹಳ ಒಂದೊಂದು ನಮೂನಿ ಪವಾಡ ಮಾಡಿ ಮಳಿಯನ್ನ ಮರ್ತೇಕ ತರಿಸ್ಯಾರ.
ಹೌದು. ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹೌದು. ಹಾ ಹಾ ಹಾ.
ಕೆಲವೊಂದು ಪವಾಡಗಳನ್ನು ಮಾಡಿ ಚಿಲಿಮಿ ಸೇದಿ ಮಳಿ ತರಿಸ್ಯಾರ, ಕಂಬಳಿ ಬೀಸಿ ಮಳಿ ತರಿಸ್ಯಾರ, ಕೂಗು ಹೊಡೆದ ಮಳಿ ತರಿಸ್ಯಾರ, ಕರದ ಮಳಿ ತರಿಸ್ಯಾರ.
ಹೌದು. ಹೌದಾ. ಹೌದ್ರಿಪ್ಪ. ಹಾ ಹಾ. ಹೌದು.
ಹಿಂಗ ಕೆಲವೊಂದು ಸಿದ್ಧಾಂತಿಕೆಗಳನ್ನು ಮಾಡಿ ಮಳಿ ತರಿಸ್ಯಾರ.
ಹೌದು.
ಕರೆ ಲಡ್ಡು ಮುತ್ಯ ಹಂಗಿಲ್ಲ.
ಹೆಂಗ್ರಿಪ್ಪ?
ಒಬ್ಬ ರೈತನ ಹೊಲದಾಗ ರೊಟ್ಟಿಯನ್ನ ಬೀಸಿ ಮಳಿ ಕರ್ದಾರ, ರೊಟ್ಟಿಯನ್ನೇ ಆಕಾಶಕ್ಕೆ ಹಾರಿಸಿ ಮಳಿ ಕರ್ದಾರ.
ಹಾ ಹಾ ಹಾ. ಹೌದು.
ಲಡ್ಡು ಮುತ್ಯ ಯಾವರ ರೈತನ ಹೊಲದೊಳಗ ರೊಟ್ಟಿಯನ್ನ ಬೀಸಿ ಮಳಿ ಕರ್ದಾರ ಅಂತಕ್ಕಂಥ ಮಾತನ್ನ ಕೇಳ್ದಕ್ಕರ್ ಹೇಳಿದ್ರವ್ರು.
ಹಾ ಹಾ. ಏನ್ ಹೇಳಿದ್ರಿಪ್ಪ?
ಆನೆ ಕಿಂಡಿ ಅಂತಕ್ಕಂಥ ರೈತನ ಹೊಲದಲ್ಲಿ ಮಳಿ ತರಿಸ್ಯಾರ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹಾ ಹಾ. ಹೌದು.
ಲಡ್ಡು ಬೀಸಿ ಮಳಿ ತರಿಸ್ಯಾರ, ತಟ್ಟ ಹಾಸ ತಟ್ಟ ಬೀಸಿ ಮಳಿ ಕರೆದಾರ.
ಹಾ ಹಾ. ಹೌದು.
ಇಟ್ಟು ನಮಗ ಗುರ್ತೈತಿ ಆನೆ ಕಿಂಡಿ ಅಂತಕ್ಕಂಥ ರೈತನ ಹೊಲದಾಗ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹೇಳ್ಯಾರ್ರಿಪ್ಪ.
ಸರ, ಆನೆ ಕಿಂಡಿ ಅಂತಕ್ಕಂಥ ರೈತನ ಹೊಲದೊಳಗ ಲಡ್ಡು ಬೀಸಿ ತಟ್ಟು ಬೀಸಿ ಮಳಿ ಕರೆದಾರ.
ಹಾ ಹಾ. ಹೌದು.
ಇದು ನಿಮಗ್ ಗುರ್ತದ.
ಹಾ ಹಾ.
ನಾ ಸವಾಲ್ ಘರ್ಷಣೆ ಹೆಂಗ ಮಾಡೀನ್ರಿ?
ಹೆಂಗ್ರಿಪ್ಪ? ಏನ್ ಬೀಸಿ?
ರೊಟ್ಟಿನೇ ಬೀಸಿ ಲಡ್ಡು ಮುತ್ಯ ರೈತನ ಹೊಲದಾಗ ಮಳಿ ಕರೆದಾರ ತಿಳಿನ್ಯ.
ಹೌದು ಹೌದು ಹೌದು.
ಲಡ್ಡ ತಟ್ಟ ಅಂತ ಕೇಳಿಲ್ರಿ ಸರ.
ಹಾ ಹಾ ಹಾ.
ಕೇಳುವುದು ನೇರವಾಗಿರ್ಬೇಕು, ಹೇಳುವುದು ನೇರವಾಗಿರ್ಬೇಕು.
ಹೌದು.
ನಾ ರೊಟ್ಟಿ ಬೀಸಿ ಯಾವ ರೈತನ ಹೊಲದಾಗ ಮಳಿ ಕರೆದಾರ ಅಂತಕ್ಕಂಥ ಮಾತನ್ನ ಕೇಳಿರಿ.
ಹಾ ಹಾ.
ನೀವ ಏನ್ ಹೇಳಿರಿ ಅಂತ ಕೇಳಿದ್ರೆ ಆನೆ ಕಿಂಡಿ ರೈತನ ಹೊಲದಾಗ ನಂದಿರ್ಲ.
ಹೌದು.
ಇದು ದಂತಕತಿ ಕಟ್ಟಿರಿ ಸರ್. ಮನುಷ್ಯರ ಮನುಷ್ಯರಂಗ ಹೇಳ್ಬೇಕಂದ್ರ ಇದು ಸರ್ವತ್ತ ದಂತದ ಇದು.
ಹಾ ಹಾ. ಹೌದು.
ಇಲ್ಲಿ ರೊಟ್ಟಿ ಬೀಸಿಲ್ಲ, ಇಲ್ಲಿ ರೊಟ್ಟಿ ಬೀಸಿಲ್ಲ.
ಹಾ ಹಾ.
ರೊಟ್ಟಿ ಬೀಸಿರ್ತಕ್ಕಂಥ ರೈತನ ಹೊಲ ನಾ ಕೇಳಿನಿ.
ಹೌದು.
ರೊಟ್ಟಿ ಬೀಸಿರ್ತಕ್ಕಂಥ ರೈತನ ಹೊಲ ಅದು ಯಾವುದು ಬಂಧುಗಳೇ ಅಂತ ಕೇಳಿದ್ರ, ಇದೇ ನಮ್ಮ ಸುವರ್ಣ ಕರ್ನಾಟಕದ ಪೈಕಿ ಭಾಗ್ಯದ ಒಂದು ಬಾಗಲಕೋಟೆ ಜಿಲ್ಲೆಯ ಗದ್ದನಕೇರಿ ಕ್ರಾಸ್ ಸತ್ಯಕ್ಕೆ ಸದ್ಯಕ್ಕಾದ.
ಹಾ ಹಾ. ಹೌದು ಹೌದು.
ಗದ್ದನಕೇರಿ ಕ್ರಾಸ, ಗದ್ದನಕೇರಿ ಗದಿಗೆಪ್ಪ ಅಂತಕ್ಕಂಥ ರೈತನ ಹೊಲದಾಗ ರೊಟ್ಟಿ ಬೀಸಿ ಯಾರು ಲಡ್ಡು ಮುತ್ಯ ಮಳಿ ಕರ್ದಾನ?
ಹಾ ಹಾ. ಹೌದು. ಹಾ ಹಾ ಹಾ.
ಗದ್ದನಕೆರೆ ಗದಿಗೆಪ್ಪನ ಹೊಲದಾಗ ರೊಟ್ಟಿ ಬೀಸಿ ಯಾಕೆ ಮಳಿ ಕರಿಬೇಕಾಯ್ತು ಅಂತ ಕೇಳಿದ್ರ,
ಯಾಕೆ ಕರಿಬೇಕಾಯ್ತ್ರಿಪ್ಪ?
ಬಾಗಲಕೋಟೆ ಬಿಟ್ಟು ಲಡ್ಡು ಮುತ್ಯ ನಾಡ ಸಂಚಾರ ಮಾಡುತ್ತಾ ದಾರಿ ಕೂಡಿ ಹೊಂಟಾನ.
ಹಾ ಹಾ.
ಗದ್ದನಕೆರೆ ಗದಿಗೆಪ್ಪ ಹೊಲದೊಳಗ ರೆಂಟಿ ಹೂಡ್ಯಾನ.
ಹೌದು.
ಹೊಲದೊಳಗ ಬುತ್ತಿ ಕಟ್ಕೊಂಡು ಬಂದು ಇಟ್ಟು ರೆಂಟಿ ಹೂಡ್ಯಾನ.
ಹಾ ಹಾ.
ಮಹಾತ್ಮರ ಹಾದಿ ಕೂಡಿ ಹೊಂಟಾರ.
ಹೌದು.
ಹೊಂಟಿರ್ತಕ್ಕಂಥ ಮಹಾತ್ಮರನ ಹೊಲಕ್ಕೆ ಕರೆದು ತಾನು ತಂದಿರ್ತಕ್ಕಂಥ ಬುತ್ತಿ ಗಂಟನ್ನು ಲಡ್ಡು ಮುತ್ಯ ಕೊಟ್ಟಾನ.
ಹಾ ಹಾ. ಹೌದು.
ಯಾರೋ ಗದಿಗೆಪ್ಪ.
ಹಾ ಹಾ.
ಬುತ್ತಿ ಗಂಟನ್ನು ಬಿಚ್ಚಿ ಒಂದೆರಡು ರೊಟ್ಟಿಯನ್ನು ಲಡ್ಡು ಮುತ್ಯ ಉಣ್ಣೋದಕ್ಕಂದ್ರ ಗದಿಗೆಪ್ಪ ಸಣ್ಣಂಗೆ ಮಹಾತ್ಮರಿಗೆ ಏನ್ ಅನ್ಲಿಕ್ಕತ್ತೇನ?
ಹಾ ಹಾ. ಏನೆಲ್ಲ ಕತ್ತಾನ್ರಿಪ್ಪ?
ಋಷಿ ಆಡಿದ ಮಾತು ಹುಸಿ ಹೋಗಲಿಲ್ಲ, ಸಿದ್ಧರಾಡಿರ್ತಕ್ಕಂಥ ಮಾತು ಸುಳ್ಳಾಗಲಿಲ್ಲ.
ಹೌದು ಹೌದು.
ಮಹಾತ್ಮರು ಕಂಡ ಕನಸ ಉಂಡು ಊಟ ಹೇಳಿ ಹೋಗ್ಯಾರ. ಅವ್ರು ಎಲ್ಲಿ ಹುಟ್ಟಿದ್ರು ಅಂತ ಕೇಳಿದ್ರ, ಇದೇ ಮುದೋಳ ದಾಟಿ ಹೋದ ನಂತರ ತೆಳಗಿನ ಮುಗುಳು ಕೂಡದಾಗ ಜನ್ಮೆತ್ತಿ ಬಂದ್ರು ಲಡ್ಡು ಮುತ್ಯ.
ಹಾ ಹಾ. ಹೌದು.
ಕರೆ ಜಗತ್ತ ಕಲ್ಯಾಣ ಮಾಡಿದ್ರು, ಜಗತ್ತು ಉದ್ಧಾರ ಮಾಡಿದ್ರು, ಜಗತ್ತಿಗೆಲ್ಲ ಸುಖವನ್ನೇ ತೋರಿಸಿಕೊಟ್ರು.
ಹಾ ಹಾ ಹಾ.
ಅಂತ ಲಡ್ಡು ಮುತ್ಯ ಗದಿಗೆಪ್ಪ ಊಟಕ್ಕೆ ಕೂತ ಟೈಮ್ದಾಗ ಸಣ್ಣಂಗ ಏನಂದ?
ಏನಂದ್ರಿಪ್ಪ?
ಯಪ್ಪ, ಬ್ಯಾಸಿಗೆ ದಿವಸ ರೆಂಟಿ ಕುಂಟಿ ಹೊಲದೊಳಗೆ ನಾವೆಲ್ಲ ಮಾಡ್ಲಿಕ್ಕತ್ತೀವಿ, ಕರೆ ಮಳಿ ಬರವಲ್ದು ಅಂದ.
ಹಾ ಹಾ ಹಾ.
ಯಾವಾಗ ಪ್ರಸಾದಕ್ಕ ಲಡ್ಡು ಮುತ್ಯ ಕೂತಾಗ ಗದಿಗೆಪ್ಪ, ಗದ್ದನಕೆರೆ ಗದಿಗೆಪ್ಪ ಮಳಿ ಬರುವ ತಂದಲ್ಲ, ನಾ ಬರೇ ಉಂಡು ಎಳ್ಳುದ್ರಾಗ ಮಳಿ ಬರ್ತೈತೆ ಅಂತ ಮಾತ ಆಡಿಬಿಟ್ಟ ಯಾರೋ ಲಡ್ಡು ಮುತ್ಯ.
ಹಾ ಹಾ. ಹೌದು. ಹೌದು.
ನಾ ಊಟ ಮಾಡಿ ಎಳ್ಳುದ್ರಾಗ ಮರಿ ಬರ್ತೈತೆ ಅಂದ್ ಎರಡು ರೊಟ್ಟಿ ಉಂಡಿದ್ದ, ಉಳಿದಿರ್ತಕ್ಕಂಥದ್ದು ಒಂದು ರೊಟ್ಟಿ ತಕ್ಕೊಂಡ ಬುಕ್ಕಣಿ ಮಾಡಿ ಹೊಲ ತುಂಬ ಆಕಾಶದ ಎತ್ತರ ಹಾರಿಸಿಬಿಟ್ಟ.
ಹಾ ಹಾ. ಹೌದು ಹೌದು.
ಅಂಗೈದಟ್ಟೆ ಮಾಡಾಗಿ ಗದಿಗೆಪ್ಪನ ಹೊಲದಾಗಿಂದ ನೀರು ಹೊರಗೆ ಹೋಗಂಗ ಮಳೆ ಆಗ್ಯದ.
ಹಾ ಹಾ.
ಗದ್ದನಕೇರಿ ಗದಿಗೆಪ್ಪ ಆನೆ ಕಿಂಡಿ ರೈತ ಅಲ್ರಿ ಸರ.
ಹಾ ಹಾ ಹಾ.
ನೀವ್ ಹೇಳಿರ್ತಕ್ಕಂಥ ಉತ್ತರ ತಪ್ಪೈತಿ.
ಹೌದು.
ನೀವ್ ಹೇಳಿರ್ತಕ್ಕಂಥ ಉತ್ತರ ಸುಳ್ಳೈತಿ.
ಹಾ ಹಾ.
ಗದ್ದನಕೇರಿ ಗದಿಗೆಪ್ಪನ ಹೊಲದಾಗ ಲಡ್ಡು ಮುತ್ಯ ರೊಟ್ಟಿಯನ್ನು ಬೀಸಿ ಮಳಿ ಕರ್ದಾನ.
ಹಾ ಹಾ.
ಇದು ಸರ್ವತ್ತ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ.
ಹೌದು.
ನಮಗೊಂದು ಮಾತು ಕೇಳ್ಯಾರ ಅವರು.
ಹಾ ಹಾ.
ಅಮೋಘ ಸಿದ್ಧನ ಮಕ್ಕಳು.
ಹೌದು.
ಅವತಾರದ ಉದೋಗ ಸಿದ್ಧಗೆ ಯಾರನ್ನ ಮಾಡಿದ್ರು ಹೆಂಡತಿನ?
ಹಾ ಹಾ.
ಅರ್ಜುನಿಗೆ ದೈಗೊಂಡ ಗೌಡನ ಮಗಳನ್ನು ಮಲ್ಲೂಬಾಯಿನ ಮಾಡಿದರು.
ಹೌದು.
ಅಮೋಘ ಸಿದ್ಧನ ಮಗ ಆಗಿರ್ತಕ್ಕಂಥ ಅವಧೂತ ಸಿದ್ಧನ ಹೆಂಡತಿ ಹೆಸರು ಮಲ್ಲೂಬಾಯಿ.
ಹಾ ಹಾ. ಹೌದಾ.
ಅದೇ ಅಮೋಘ ಸಿದ್ಧನ ಎರಡನೇ ನಂಬರ್ದ ಮಗ ಬಿಳಿಯಾನ ಸಿದ್ಧ.
ಹೌದು ಹೌದು ಹೌದು.
ಇವನ್ ಹೆಂಡತಿ ಯಾರು ಅಂತ ಕೇಳಿದ್ರ, ಸಾಂಗ್ಲಿ ಜಿಲ್ಲಾದ ಪೈಕಿ ಜತ್ತ ತಾಲೂಕಿನ ಪೈಕಿ ಎಲ್ಲತ್ತ ಕೇಳಿದ್ರ ಬಬಲಾದಿ ಅಂತ ಹೇಳಿ ಅರಕೇರಿ ಗ್ರಾಮ ಬಿಟ್ಟು ಒಂದು ಸಿದ್ದಾಪುರ.
ಹಾ ಹಾ. ಹೌದು. ಹಾ ಹಾ. ಹೌದು.
ಸಿದ್ದಾಪುರ ನಾವು ದಾಟಿದ್ವಿ ಅಂದ್ರೆ ಬಬಲಾದಿ ಅಂತೇಳಿ ಒಂದು ಊರು ಬರ್ತಾವ.
ಹಾ ಹಾ.
ಅರಕೇರಿ ಗುಡ್ಡ ದಾಟಿ.
ಹೌದು.
ಬಬಲಾದಿ ಗ್ರಾಮದ ಸಿದ್ದಗೊಂಡ ಗೌಡನ ಮಗಳನ್ನ ಕೊಂತುಬಾಯಿ ಬಿಳಿಯಾನ ಸಿದ್ಧಗೆ ಮಾಡಿದ್ರು.
ಹಾ ಹಾ. ಹೌದು.
ತಿಕ್ಕೊಂಡಿ ರಾಮಗೊಂಡ ಗೌಡನ ಮಗಳನ್ನ ಸ್ವಾಂಬಾಯಿನ ಯಾರಿಗೆ ಮಾಡಿದ್ರು?
ಯಾರಿಗ್ರಿಪ್ಪ?
ಸೋಮನ ಮುತ್ಯಾಗ ಮಾಡಿದ್ರು.
ಹೌದು ಹೌದು.
ಅವಸಂಕದ ರಾಯಣ್ಣ ಗೌಡನ ಮಗಳನ್ನು ಯಾರಿಗೆ ಮಾಡಿದ್ರು?
ಹಾ ಹಾ.
ಕಡೆಹುಟ್ಟ ಕಣ್ಣು ಮುತ್ಯಾಗ ಮಾಡಿದ್ರು.
ಹೌದು.
4 ಮಂದಿ ಗಂಡ ಮಕ್ಕಳಿಗೆ 4 ಮಂದಿಯನ್ನು ಸ್ವಸ್ಥ್ಯಾರನ್ನ ಮಾಡ್ಯಾರ.
ಹಾ ಹಾ.
ಈ 4 ಮಂದಿ ಸ್ವಸ್ಥ್ಯಾರ ಪೈಕಿ ಪಲ್ಲಕ್ಕಿ ಯಾರಿಗೈತಿ?
ಹೌದು.
ಕೊಂತುಬಾಯಿಗೆ ಪಲ್ಲಕ್ಕಿ ಅದ.
ಹಾ ಹಾ.
ಕೊಂತುಬಾಯಿಗೆ ಪಲ್ಲಕ್ಕಿ ಕೊಟ್ಟವ್ರು ಯಾರು?
ಹೌದು.
ಪಲ್ಲಕ್ಕಿ ಕೊಟ್ಟಾರಂದ್ರ ಅವ್ರಿಗೆ ಸದ್ಯಕ್ಕೆ ಯಾರ ಪಲ್ಲಕ್ಕಿ ಒಳಗ ಅದಾರ, ಯಾರ ಪಲ್ಲಕ್ಕಿ ಒಳಗ ಅವ್ರು ಬರ್ತಾರ ಅಂತಕ್ಕಂಥ ಮಾತನ್ನ ಕೇಳ್ಯಾರ.
ಹಾ ಹಾ. ಹೌದು. ಹಾ ಹಾ.
ನನ್ನ ಮತ್ತಿಗೆ ಸತ್ಯವಾಗಿರ್ತಕ್ಕಂಥ ಮಠಮಾನ್ಯ ಅವ್ರು ಹೌದನ್ಬೇಕು.
ಹೌದು.
ಕೂಡಿರ್ತಕ್ಕಂಥ ದೈವ ಹೌದನ್ಬೇಕು.
ಹಾ ಹಾ.
ಇದು ಅಲ್ಲ ಗಳದಿರಿಪ್ಪ ಅಂತಂದ್ರ ಸುಮ್ಮನೆ ಇಲ್ಲ.
ಹಾ ಹಾ. ಹೌದು.
ಯಾವ ಕಂಡ್ಯಾಳದೊಳಗೆ ಕೇಳಿರೋ, ಯಾವ ಮಠಮಾನ್ಯ ಅವ್ರ ಒಪ್ಪಂಗ ಹೇಳ್ತಿರೋ, ಅದು ನಿಮಗ ಮತ್ತು ನಮ್ಮ ಕಮಿಟಿ ಹಿರಿಯರಿಗೆ ಬಿಟ್ಟಿರ್ತಕ್ಕಂಥ ವಿಷಯ ಅದ.
ಹಾ ಹಾ. ಹೌದು. ಹಾ ಹಾ.
ದೈವಕ್ಕ ನಿಮಗ.
ಹೌದು.
ಕೊಂತುಬಾಯಿಗೆ ಪಲ್ಲಕ್ಕಿ ಯಾರ ಕೊಟ್ರು ಅಂತ ಕೇಳಿದ್ರ, 4 ಮಂದಿ ಸ್ವಸ್ಥ್ಯಾರೊಳಗ ಕನ್ನವ ಯಾರು ಸೇವೆ ಮಾಡ್ತಿದ್ರು?
ಯಾರ್ ಕೊಟ್ರಿಪ್ಪ? ಹಾ ಹಾ. ಯಾರ್ ಸೇವಾ ಮಾಡ್ತಾರಿಪ್ಪ?
ಯಾರು ಸೇವೆ ಕನ್ನವ ಮಾಡ್ತಿದ್ಲು ಅಂತ ಕೇಳಿದ್ರೆ ರಥದ ಮಣಿ ಪದ್ಮಾವತಿ ಸೇವೆ ಕನ್ನವ ಮಾಡ್ತಿದ್ಲು.
ಹೌದು ಹೌದು.
ಮೂಲಪೀಠ ಮುಮ್ಮೆಟ್ಟ ಗುಡ್ಡ ಅಮೋಘ ಸಿದ್ಧನ ಸೇವಾ ಯಾರು ಮಾಡ್ತಿದ್ರು?
ಯಾರ್ರಿಪ್ಪ?
ಕೊಂತೆವ ಮಾಡ್ತಿದ್ಲು.
ಹೌದು ಹೌದು.
ಕೊಂತೆವ ಯಾಕೆ ಮಾಡ್ತಿದ್ಲು ಅಂತ ಕೇಳಿದ್ರ, ಮಾವನಂತ ಚೆಲುವಿಕಿ, ಬಾವನಂತ ಉಗ್ರ ಇದ್ದಿರತಕ್ಕಂತ ಗಂಡಸ ಮಗ ನನಗ ಬೇಕು ಅಂತ ಹೇಳಿ ಹೊನ್ನಬೇವ್ರಿಗೆ ಗ್ರಾಮ ಬಿಟ್ಟು ಅಮೋಘ ಸಿದ್ಧನ ಹತ್ತಿರ 12 ವರ್ಷ ದುಡ್ಕೊಂಡ್ರು.
ಯಾಕೆ ಮಾಡ್ತಿದ್ರಿಪ್ಪ? ಹಾ ಹಾ. ಹೌದು. ಹಾ ಹಾ ಹಾ.
ಯಾರು? ಕೊಂತೆವ್ವ.
ಹೌದು ಹೌದು.
12 ವರ್ಷ ದುಡ್ಕೊಂಡಾಕರ ಅಮೋಘ ಸಿದ್ಧ ಹೇಳ್ಯಾನ.
ಏನ್ ಹೇಳಿದ್ರಿಪ್ಪ?
ನಾಳಿನ ದಿನ ನಿನಗ ಫಲ ಕೊಡವಿದ್ದೀನಿ, ನಿನಗ ಸಂತಾನ ಕೊಡವಿದ್ದೀನಿ ಅಂತ ಅಮೋಘ ಸಿದ್ಧ ಹೇಳಿದ.
ಹೌದು.
ರಥದ ಮನೆಯೊಳಗ ಕುಳಿತು ತಾಯಿ ಪದ್ಮಾವತಿ ಅಮೋಘ ಸಿದ್ದನ ಹೆಂಡತಿ, ನನಗ ತಾಯಿ ಅಮೋಘ ಸಿದ್ದನ ಹೆಂಡತಿ ಕಣ್ಣವ್ವ ಕೊಂತೆವ್ಗ ಅತ್ತಿ.
ಹಾ ಹಾ. ಹೌದು. ಹಾ ಹಾ.
ಅತ್ತಿ ಪದ್ಮಾವತಿ ಹೇಳ್ತಾಳ, ಕಣ್ಣವ್ವ ಕೊಂತೆವ್ ಬರೋಕ್ಕಿಂತ ಮುಂಚಿತವಾಗಿ ನಾಳಿನ ದಿನ ನೀ ಮೂಲಪೀಠ ಗುಡ್ಡಕ್ಕೆ ಹೋಗು, ಕೊಂತೆವ್ಗ ಕೊಡು ಫಲನೇ ನಿನಗ ಕೊಡ್ತಾ ನಮ್ಮೋಗ ಸಿದ್ಧ ಅಂತ ಹೇಳಿ ಪದ್ಮಾವತಿ ಸೊಸೆಗೆ ಕಳಿಸಿದಳು.
ಏನ್ ಹೇಳಿದ್ರಿಪ್ಪ? ಹೋಗು, ಹಾ ಹಾ. ಹೌದು.
ಕೊಂತೆವ್ ಬರೋಕ್ಕಿಂತ ಮೊದಲ ಸ್ವಲ್ಪ ಸಮಯ ಯಾರು ಅಂತ ಕೇಳಿದ್ರ ಕಣ್ಣವ್ವ ಗುಡ್ಡಕ್ಕೆ ಹೋಗ್ಯಾಳ.
ಯಾರ್ರಿಪ್ಪ? ಹಾ ಹಾ.
ಯಾವಾಗ ಕಣ್ಣವ್ವ ಗುಡ್ಡಕ್ಕೆ ಹೋಗ್ಯಾಳಲ್ಲ, ಆ ಕೊಂತೆವ್ಗ ಕೊಡು ಫಲ ಕಣ್ಣವ್ವ ಕೊಟ್ಟ.
ಹೌದು. ಹಾ ಹಾ.
ಕೊಂತೆವ್ ಹೊನ್ನಬೀರ್ಗಿ ಗ್ರಾಮವನ್ನು ಬಿಟ್ಟು ದೀಪ ಹಚ್ಚಿಕೊಂಡು ಮೂಲಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು, ಅಪ್ಪ ತಂದೆ ಅಂದ್ರು ನೀನೆ, ಮಾವನಂದ್ರು ನೀನೆ, ಜಗತ್ತು ಕಲ್ಯಾಣ ಮಾಡೋರಿದ್ದೀರಿ, ಜಗತ್ತಿಗೆ ಶ್ರುತಿ ಅದ.
ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು.
ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಹೋಗರಿ, ಪಟ್ಟಣದ ಕೆಳಗ ಅರಕೇರಿ, ಪಟ್ಟಣದ ಕೆಳಗ ಅರಕೇರಿಗೆ ಹೋದರ ಮಕ್ಕಳ ಕೊಟ್ಟ ಕರಿಸ್ಯಾನ್ರಿ, ಮಕ್ಕಳ ತೊಟ್ಟಿಲ್ ಹೊರಿಸಿ ಕಳಿಸ್ಯಾನ್ರಿ ಅಂತ ಪ್ರಮಾಣದ ಮಾತದ.
ಹಾ ಹಾ ಹಾ. ಹಾ ಹಾ. ಹೌದು.
ಇಂದ ನನಗ ಫಲ ಕೊಡ್ತೀನಿ ಅಂದಿ, ಫಲ ಕೊಡು ಅಂತೇಳಿ ಮಾವನ ಹತ್ತಿರ ಬೇಡಿದಳು.
ಹಾ ಹಾ.
ನಿನಕ್ಕಿಂತ ಮುಂಚಿತವಾಗಿ ಕಣ್ಣವು ಬಂದಳ, ಫಲ ಕೊಟ್ಟೀನಿ ಅಂದ.
ಹೌದು ಹೌದು.
ಯಾವಾಗ ಗುರುನಾಥ ತಂದೆ ಅಂದ್ರು ನೀನೆ, ಮಾವಂದ್ರ ನೀನೆ, ಬಾವಂದ್ರ ನೀನೆ, ನನ್ನ ಸರ್ವಸ್ವ ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಕರುಣಾ ಸಾಗರ ಎಲ್ಲಾನು ನೀನೇ ಅಂತೇಳಿ 12 ವರ್ಷ ದಿನ ಬಹಳ ಕಠೋರವಾಗಿರ್ತಕ್ಕಂಥ ಸೇವೆಯನ್ನು ನಾ ಮಾಡೀನಿ.
ಹಾ ಹಾ ಹಾ. ಹಾ ಹಾ. ಹೌದಾ? ಹಾ ಹಾ.
ಈ ಕಠೋರವಾಗಿರ್ತಕ್ಕಂಥ ಸೇವೆ ಮಾಡಿದ್ರು ಕೂಡ ನನಗ ಕೊಡಬೇಕಾದ ಫಲ ನಮ್ಮ ಅಕ್ಕ ಕೊಟ್ಟಿ ಅಂದ್ರ ಇಲ್ಲಿ ನಾ ಇನ್ನು ಬದುಕಿರುವುದಿಲ್ಲ ಅಂತೇಳಿ ಪ್ರಾಣ ಕೊಡೋದಕ್ಕ ಸಿದ್ಧಾಗಿ ಬಿಟ್ಲು.
ಹೌದು.
ಯಾರು?
ಹಾ ಹಾ.
ಕೊಂತೆವ್ವ.
ಹೌದು ಹೌದು.
ಯಾವಾಗ ಕೊಂತೆವ್ವ ಪ್ರಾಣ ಕೊಡೋದಕ್ಕ ಸಿದ್ಧಾಗಿ ಬಿಟ್ಟಾಳ ರಮೇಶಣ್ಣ, ಅವಾಗ ಹೇಳ್ತಾನ ಅಮೋಘ ಸಿದ್ಧ,
ಹಾ ಹಾ. ಏನ್ ಹೇಳಿದ್ರಿಪ್ಪ ಮಾತ?
ಕೊಂತೆವ್ವ ನಿನಗ ಕೊಡೋ ಫಲ ನಿಮ್ಮ ಅಕ್ಕಗನ ಕೊಟ್ಟೀನಿ ಅಂತ ಹೇಳಿ ಬೇಡ, ಕಣ್ಣವ್ಗ ಕೊಟ್ಟೀನಿ ಅಂತೇಳಿ ಪ್ರಾಣ ಕಳ್ಕೋಬೇಡ.
ಹಾ ಹಾ. ಹೌದು ಹೌದು.
ನನಗೇನು 4 ಮಂದಿ ವರವಿನ ಮಕ್ಕಳು ಹಂಡ್ರ ಸ್ವಸ್ತ್ಯಾರದಿರಿ ನೋಡು, ಇವ್ರೊಳಗ ಪಲ್ಲಕ್ಕಿ ಪದವಿ ಯಾರಿಗ ಆಗತೈತಿ ಅಂತ ಕೇಳಿದ್ರ, ಇವ್ರೊಳಗ ಪಲ್ಲಕ್ಕಿ ಪದವಿ ನಿನಗೆ ಆಗತೈತಿ ಕೊಂತೆವ್ವ ಅಂತ ಹೇಳಿ ಮಾವ ಅಮೋಘ ಸಿದ್ಧ ಆಶೀರ್ವಾದ ಮಾಡಿ ಪ್ರಾಣ ಬಿಡ್ಬೇಕಂತ ಇರ್ತಕ್ಕಂಥ ಕೊಂತೆವಾಗ ಹೇಳ್ತಾನ, ಹಡದಿರಬೇಕು ಕಣ್ಣವ ಕರೆ, 13 ದಿವಸದೊಳಗ ನಿನ್ನ ಕಂದ ನಿನ್ನ ಕೈ ವಶ ಆಗ್ತಾನ, ಕಣ್ಣವನ ಕಡೆ ಇರುದಿಲ್ಲ ಅಂತೇಳಿ ತಂದೆ ಗುರುನಾಥ ಅಮೋಘ ಸಿದ್ಧನೇ ಆಶೀರ್ವಾದ ಮಾಡ್ಯಾನಂತ ಹೇಳಿ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾಣ ಯಾರು ಉಮದಿ ವೀರಮಲಕಾರ ಸಿದ್ಧ ಕಣ್ಣವನ ಹೊಟ್ಟೆಲಿ ಹುಟ್ಟಿ ಬಂದ್ರು ಕೂಡ ಹುಟ್ಟಿ 13 ದಿನದಾಗ ಯಾರು ವಶ ಆಗ್ಯಾನ ಅಂತ ಕೇಳಿದ್ರ ಕೊಂತೆವನ ವಶ ಆಗ್ಯಾನ.
ಹಾ ಹಾ. ಹಾ ಹಾ. ಹೌದು. ಹಾ ಹಾ. ಹೌದು. ಏನ್ ಹೇಳಿದ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ.
ಕೊಂತೆವ್ಗ ಪಲ್ಲಕ್ಕಿ ಕೊಟ್ಟವ್ರು ಯಾರು? ಕೊಂತೆವ್ಗ ಪಲ್ಲಕ್ಕಿ ಚಾಜದ ಆಶೀರ್ವಾದ ಮಾಡಿದವ್ರು ಯಾರು ಅಂತ ಕೇಳಿದ್ರ ಸತ್ಯ ಸಿದ್ಧರ ತಂದೆ ಆಗಿರ್ತಕ್ಕಂಥ ಅಮೋಘ ಸಿದ್ಧನೇ ಆಶೀರ್ವಾದ ಮಾಡಿ ಪಲ್ಲಕ್ಕಿ ಕೊಟ್ಟನ.
ಹಾ ಹಾ. ಹೌದು.
ಇದು ನನ್ನ ಉತ್ತರ, ನನ್ನ ಹಿರಿಯರು ಹೇಳಿರ್ತಕ್ಕಂಥ ಉತ್ತರ.
ಹಾ ಹಾ
ಇದು ಅಲ್ಲ ಗಳದ್ರಿ ಅಂದ್ರ ಯಾರ ಪಲ್ಲಕ್ಕಿ ಕೊಟ್ಟಾರ ಈಗ ಚಟ್ಟಿ ಜಾತ್ರೆಗೆ, ಯಾರ ಪಲ್ಲಕ್ಕಿ ಒಳಗೆ ಯಾರ ಬೆಟ್ಟಿಗೆ ಬರ್ತಾರ ಅಂತಕ್ಕಂಥ ವಿಷಯ ನೀವು ಹೇಳುವಂತ ವಿಚಾರದ ನೀವು ಹೇಳಬೇಕು.
ಹಾ ಹಾ ಹೌದು. ಹಾ ಹಾ ಹೌದು. ಹಾ ಹಾ
ಅದಕ್ಕೆ ನಮ್ಮ ಪಾಳೆಯ ತಕ್ಕಂತೆ ನಾವು ಅನುಭವಿ ಕಲಾವಿದರಿಗೆ ಇನ್ನೊಂದು ಘರ್ಷಣೆ ಏನು ಮಾಡುದಪ್ಪ ಅಂತ ಕೇಳಿದ್ರ, ನಮ್ಮ ಹಾಲು ಮತದ ಸತ್ಯ ಸಿದ್ಧರು, ಪವಾಡ ಪುರುಷರು ಈ ಮಾಡಿರ್ತಕ್ಕಂಥ ಕೀರುತಿ ಲೀಲೆ ಒಳಗ ನಾವು ಮಾಡಬೇಕಾಗ್ಯದ, ಹೆಸರಿಟ್ಟು ಮಾಡಬೇಕಾಗ್ಯದ, ಹೆಸರಿಟ್ಟು ಕೇಳಬೇಕಾಗ್ಯದ.
ಹೌದು. ಹಾ ಹಾ ಏನ್ ಮಾಡ್ತೀರಪ್ಪ? ಹೌದು. ಹೌದು. ಹಾ ಹಾ
ನಮ್ಮ ಅನುಭವಿ ಕಲಾವಿದರಿಗೆ ಇನ್ನೊಂದು ಘರ್ಷಣೆ ಯಾವುದಪ್ಪ ಅಂತ ಕೇಳಿದ್ರ,
ಯಾವಾದ್ರಿಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಾಡಾ ಗ್ರಾಮ ಬೀರಪ್ಪ ಬಚ್ಚಮ್ಮನ ಮಗ ಭಕ್ತ ಕನಕದಾಸ.
ಹೌದು ಹೌದು.
ಕನಕದಾಸನ ಮೊದಲನೇ ಹೆಸರ ತಿಮ್ಮಪ್ಪ.
ಹಾ ಹಾ ಹೌದು ಹೌದು.
ಹಿಂಗಾದ ಈಗ ನೇರವಾಗಿ ವಿಷಯ ನಾವು ಏನು ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕಂತೀರಿಪ್ಪ?
ಬೀರಪ್ಪ ಬಚ್ಚಮ್ಮನ ಮಗನಾಗಿರ್ತಕ್ಕಂಥ ಕನಕದಾಸನ ಹೆಂಡತಿಯ ಹೆಸರೇನು?
ಹಾ ಹಾ ಹಾ
ಕನಕದಾಸನ ಲಗ್ನಾಗುವ ಹೊತ್ತಿನೊಳಗ ಕನಕದಾಸನ ವಯಸ್ಸೆಷ್ಟು?
ಹೌದು. ಹಾ ಹಾ
ಕನಕದಾಸನ ಹೆಂಡತಿ ವಯಸ್ಸೆಟ್ಟು?
ಹೌದು.
ಕನಕದಾಸನ ಲಗ್ನ ಆಗೋಕ್ಕಿಂತ ಮುಂಚಿತವಾಗಿ ಗಟ್ಟಿ ಹತ್ರ ನಿಶ್ಚಿತಾರ್ಥ ಆತಾರ.
ಹಾ ಹಾ
ಅಂದ್ರ ಗಟ್ಟಿ ಮಾಡೋದತ್ತ ನಾವತ್ತೇವು, ನಿಶ್ಚಿತಾರ್ಥ ಅಂತೇಳಿ ಇನ್ನೊಂದು ರೂಢಿ ಒಳಗತ್ತಾರ.
ಹೌದು. ಹಾ ಹಾ
ಹಂಗ ಕನಕದಾಸನ ಹೆಂಡತಿನ ನಿಶ್ಚಿತಾರ್ಥ ಮಾಡ್ಬೇಕಾದ್ರ ಒಬ್ಬರು ಆಚಾರ್ಯರು ಬಂದಾರು, ಒಬ್ರು ಒಡೆಯರು ಬಂದಾರ.
ಹೌದು. ಹಾ ಹಾ
ಒಡೆಯರಿಗೆ ಹಾಸಿರ್ತಕ್ಕಂಥ ಕಂಬಳಿ ಹೆಸರೇನು? ಆಚಾರ್ಯರಿಗೆ ಹಾಸಿರ್ತಕ್ಕಂಥ ಕಂಬಳಿ ಹೆಸರೇನು?
ಹೌದು ಹೌದು.
ಭಕ್ತ ಕನಕದಾಸನ ಹೆಂಡತಿ ಹೆಸರೇನು?
ಹಾ ಹಾ
ಆ ಹೆಂಡತಿಗೆ ವಯಸ್ಸೆಷ್ಟು ನಿಶ್ಚಿತಾರ್ಥ ಮಾಡುವಾಗ?
ಹೌದು.
ಕನಕದಾಸರಿಗೆ ವಯಸ್ಸೆಷ್ಟು?
ಹಾ ಹಾ
ಆ ಗಟ್ಟಿ ಮಾಡೋ ಸಮಯದೊಳಗ, ನಿಶ್ಚಿತಾರ್ಥ ಮಾಡೋ ಸಮಯದೊಳಗ ಒಬ್ರು ಆಚಾರ್ಯ ಬಂದಾರು, ಒಬ್ರು ಒಡೆಯರು ಬಂದಾರು.
ಸಮಯದೊಳಗ ಹಾ ಹಾ
ಒಡೆಯರಿಗೆ ಹಾಸಿರ್ತಕ್ಕಂಥ ಕಂಬಳಿ ಹೆಸರೇನು?
ಹೌದು.
ಆಚಾರ್ಯರಿಗೆ ಹಾಸಿರ್ತಕ್ಕಂಥ ಕಂಬಳಿ ಹೆಸರೇನು?
ಹಾ ಹಾ ಹಾ
ಆ ಕಂಬಳಿಗೆ ಎರಡು ಹೆಸರು ಬೇರೆ ಬೇರೆನದಾವ.
ಹೌದು.
ಆ ಸೊಸಿಗೆ ಹೆಸರು ಅಂದ್ರ ಕನಕದಾಸನ ಹೆಂಡತಿಗೆ ವಯಸ್ಸು ಬೇರೆ ಅದ, ಹೆಸರು ಅದ.
ಹಾ ಹಾ ಹೌದು.
ಕನಕದಾಸನಿಗೆ ಎಷ್ಟೇ ವಯಸ್ಸು ಅಂತ ಹೇಳಿ ಉಲ್ಲೇಖ ಅದ.
ಹಾ ಹಾ
ಕನಕದಾಸನ ಇತಿಹಾಸ ಬಾಳೆ ಬುಕ್ಕಾದಾಗ ಬಂದವು.
ಹೌದು.
ನಮ್ದು ಇವತ್ತಿನ ದಿವಸ ನಮ್ಮ ಮಾಡಿರ್ತಕ್ಕಂಥ ಪ್ರಶ್ನೆಗೆ ಬರೇ ಸತ್ಯದ ಸಮೀಪ ನೀವು ಉತ್ತರ ಕೊಟ್ರಿ ಅಂದ್ರ ಬಿ ಹೌದು, ಸತ್ಯವಾಗಿರ್ತಕ್ಕಂಥ ಉತ್ತರ ಕೊಟ್ಟಾರತೆ ದೈವದಲ್ಲಿ ಟಾಳಿ ಕುಡಿದು ನನ್ನ ಕರ್ತವ್ಯ.
ಹಾ ಹಾ ಸಾಕು. ಹೌದು ಹೌದು.
ನಾ ಹೆಂಗ ಕೇಳಿ ನೋಡು ನೀರಾನೇರು ವಿಷಯ.
ಹಾ ಹಾ ಹಾ.
ಬೀರಪ್ಪ ಬಚ್ಚಮ್ಮನ ಮಗ ಭಕ್ತ ಕನಕದಾಸ ಅಂತೇಳಿ ಜಗತ್ತಿನೊಳಗೆ ಹೆಸರದ.
ಹೌದು.
ಕನಕದಾಸಗ ಹೆಂಡತಿಯನ್ನ ನಿಶ್ಚಿತಾರ್ಥ ಮಾಡುವ ಹೊತ್ತಿನೊಳಗ ಆ ಹೆಂಡತಿ ಹೆಸರೇನು, ಹೆಂಡತಿಗೆ ವಯಸ್ಸೆಷ್ಟು, ಕನಕದಾಸರಿಗೆ ವಯಸ್ಸೆಷ್ಟು?
ಹಾ ಹಾ. ಹೌದು.
ಇದು ಅಲ್ಲದೆ ಒಬ್ರು ಆಚಾರ್ಯರು ಒಬ್ರು ಒಡೆಯರು ಬಂದಾರಂದ್ರ ಅವ್ರಿಗೆ ಹಾಸಿರ್ತಕ್ಕಂಥ ಕಂಬಳಿಗಳ ಹೆಸರು ಬ್ಯಾರೆ ಬೇರೆ ಅದಾವ.
ಹಾ ಹಾ.
ಆ ಯಾವ್ಯಾವ ಹೆಸರಿನ ಕಂಬಳಿಯನ್ನ ಅವ್ರಿಗೆ ಹಾಸ್ಯಾರ, ಅವ್ರಿಗೆ ಕೊಟ್ಟಾರಂತಕ್ಕಂಥ ಮತ್ತನ್ನ ನೇರವಾಗಿ ಕೇಳಿನಿ ಬಂಧುಗಳೇ.
ಹೌದು ಹೌದು. ಹಾ ಹಾ.
ಸರಿಯಾಗಿ 4:30 ಸಮಯ ಆಗ್ಯದ.
ಹೌದು.
ಇನ್ನು 5 ಗಂಟೆಕಂದ್ರ ನಾವ್ ಹಿಂಗೆ ಅಂತೇಳಿ ಸಣ್ಣವ್ರು ಕೂತು ದೊಡ್ಡವ್ರಿಗೆ ಅನ್ನೋದು ತಪ್ಪಕ್ಕೈತಿ.
ಹಾ ಹಾ ಹಾ.
ಜಡ್ಜ್ಮೆಂಟ್ ಕೊಡೋರು ಸರಿಯಾಗಿ ಚೆಕ್ ಮಾಡಿ ಯಾರ ಸವಾಲ ಕರೆಕ್ಟ್ ಅದಾವ, ಯಾರ ಸವಾಲ ತಪ್ಪಾಗಿಲ್ಲ.
ಹೌದು. ಹಾ ಹಾ. ಹೌದು.
ನಾವು ಕೊಟ್ಟಿರ್ತಕ್ಕಂಥ 1910ರಿಂದ 2000 ಇಸ್ವಿ ಒಳಗ ಯಾರ ಪುರಾಣಗಳ ಅದಾವ ಅಂತಕ್ಕಂಥ ಚೆಕ್ ಮಾಡಿ ಆ ನಮ್ಮ ಮುರುಗುಂಡಿ ಕಲಾ ತಂಡದವ್ರು ಎಷ್ಟು ಉತ್ತರ ಬಿಡಿಸ್ಯಾರ.
ಹಾ ಹಾ. ಹೌದು ಹೌದು. ಹಾ ಹಾ. ಹಾ
ಯಾರ ಗುಣಕಿ ಕಲಾ ತಂಡಿನ ಮಾಸ್ತರ್ ಮಾಡಿರ್ತಕ್ಕಂಥ ಸವಾಲದ ಉತ್ತರ ಎಟ್ಟು ಬಿಡಿಸ್ಯಾರ.
ಹಾ ಹಾ. ಹೌದು ಹೌದು.
ಮತ್ತ ಗುಣಕಿ ಕಲಾ ತಂಡಿನ ಮಾಸ್ತರ ನಮ್ಮ ಬಾಬಾ ನಗರ ನಮ್ಮ ಲಕ್ಷ್ಮಣ ಸರ್ ಸವಾಲುಗಳಿಗೆ ಉತ್ತರ ಎಟ್ಟು ಬಿಡಿಸ್ಯಾರ.
ಹಾ ಹಾ. ಹೌದು.
ಇದನ್ನೆಲ್ಲರೂ ಇನ್ನು ಅರ್ಧ ಗಂಟೆ ಒಳಗ ತಮ್ಮೆಲ್ಲರ ಮುಂದೆ ಪರೀಕ್ಷೆ ನಡೀತದ ಬಂಧುಗಳೇ.
ಹಾ ಹಾ. ನಡೀತದ್ರಿ ನಡೀತದ್ರಿ.
ನಮ್ಮ ಸವಾಲಕ್ಕೆ ಅವ್ರು ಎತ್ತ ಉತ್ತರ ಬಿಡಿಸ್ಯಾರ, ಅವ್ರ ಸವಾಲಕ್ಕೆ ನಾವ್ ಎಟ್ಟು ಬಿಡಿಸಿವು, ನಾವ್ ಎಟ್ಟು ಸವಾಲು ತಪ್ಪು ಬರ್ದಿವು, ಅವ್ರ ಎಟ್ಟು ಸವಾಲು ತಪ್ಪು ಬರ್ದಾರ, ಅವ್ರ ಎಟ್ಟು ಇಸ್ವಿ ತಕ್ಕಂತೆ ಪುರಾಣದಲ್ಲಿ ಬರ್ದಾರ, ನಾವ್ ಎಟ್ಟು ಇಸ್ವಿ ತಕ್ಕಂತೆ ಪುರಾಣದಲ್ಲಿ ಸವಾಲು ಮಾಡಿವು ಅಂತಕ್ಕಂಥದ್ದು ತಮಗೆಲ್ಲರಿಗೆ ಗುರುತಕ್ಕದ.
ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು
ಯಾಕಂದ್ರೆ ಹಿಂದಿನ ಪಳ್ಳಿ ಒಳಗೆ ಹೇಳ್ಯಾರ ಅವರು, ಅವ್ವಗ ಅವ್ವನೇ ಅನ್ಬೇಕು, ಅಪ್ಪನೇ ಅನ್ಬೇಕು,
ಹಾ ಹಾ. ಅಪ್ಪಗ ಅವಾಗ ಹೋಗಿ ಅಪ್ಪ ಅನ್ಬಾರ್ದು, ಅಪ್ಪ ಹೋಗಿ ಅವ್ವ ಅನ್ಬಾರ್ದು, ಹಾ ಹಾ.
ಅನ್ಬಾರ್ದು. ಅದಕ್ಕ ದಾರಿ ಕೇಳಿರ್ತಕ್ಕಂಥ ಹೆಣ್ಮಗಳಿಗೆ, ಲಗ್ನ ಆಗ್ಲಾರ್ದ ಹೆಣ್ಮಗಳಿಗೆ ಲಗ್ನ ಯಾವಾಗತಿ ಆಗ್ಯದನಂತ ಕೇಳಿದ.
ಹೌದು. ಹಾ ಹಾ.
ಲಗ್ನ ಆಗ್ಲಾರ್ದೆ ಮಕ್ಕಳ ಎಟ್ಟತ್ತೇಳಿ ಮತ್ತೊಬ್ಬಕಿನ ಹೆಣ್ಮಗಳನ್ನ ಕೇಳಿದ ಅಂತ ಹೇಳಿ ನಮ್ಮ ಅಣ್ಣವ್ರು ಹೇಳ್ಯಾರ.
ಹೌದು. ಹೇಳ್ಯಾರ ಹೇಳ್ಯಾರ.
ಅಣ್ಣ ಇಂಥವ್ 10 ಹೇಳ್ರಿ, ಇನ್ನೂ ನಾ ಸಣ್ಣವಿದ್ದೀನಿ, ಇನ್ನೂ ಕಲಿಬೇಕಾದದ್ದು ಬಹಳ ಅದ.
ಹಾ ಹಾ. ಹಾ. ಹೌದು.
ಇದು ತಿಮ್ಮಾಪುರ ಗ್ರಾಮದಲ್ಲಿ ನಮ್ಮ ಗತಿ ಹೆಂಗಾಯ್ತಿ ಇವತ್ತಿನ ದಿವಸ ಅಂತ ಕೇಳಿದ್ರ,
ಹೆಂಗಾಯ್ತ್ರಿಪ್ಪ ನಮ್ ಗತಿ?
ಅತ್ತಿ ಮನೆಗೆ ಅಳಿಯ ಹೊಂಟಿದ್ದತ್ತ.
ಹಾ ಹಾ. ಅಳಿಯ ಅಳಿಯ.
ತಿಮ್ಮಾಪುರ್ ಬಿಟ್ಟ ಕುಲುಗೂಡಕ್ ಅತ್ತಿ ಮನೆಗೆ ಅಳಿಯ ಹೊಂಟಿದ್ದತ್ತ.
ಹೌದು. ಹಾ ಹಾ.
ಕುಲುಗೂಡಕ್ ಅತ್ತಿ ಮನೆಗೆ ಹೋಗೋದಕ್ಕಂದ್ರ ಹಿಂದಿನ ಕಾಲದಾಗ ಅಲ್ಲ ಅತ್ತಿ ಮಾವ್ರ ಪ್ರೀತಿ ಇತ್ತು.
ಹೌದು.
ಬಾಳ ದಿವ್ಸಿಗೊಮ್ಮೆ ಬೀಗರು ಬರ್ತಾರ, ಅಳಿಯಂದಿರ್ ಬರ್ತಾರಂದ್ರ ಮನ್ಯಾಗ ಶಾವಿಗಿ ಬಸಿದು ಸಕ್ರಿ ಹಾಲ ನೀಡುದು, ರುಚಿಯಾದ ಊಟ ಅಳಿಯಂದ್ರಿಗೆ ಉಣಿಸೋದು ಪ್ರೇಮದಿಂದ ಹಿಂದಿನ ಕಾಲದಾಗ ಮಾಡ್ತಿದ್ರು.
ಹಾ ಹಾ. ಹೌದು. ಮಾಡ್ತೀರಿ ಮಾಡ್ತೀರಿಪ್ಪ.
ಅಳಿಯ ಹೋಗ್ಯಾನಂತ ತಿಳ್ಕೊಂಡು ಕುಲುಗೂಡದ ಅತ್ತಿ ಏನ್ ಮಾಡ್ತಾಳ?
ಹಾ ಹಾ. ಏನ್ ಮಾಡಿದ್ರಿಪ್ಪ?
ಚಲೋ ತಂಗಿ ಶಾವಿಗಿ ಬಸಿದು ಅಳಿಯನಿಗೆ ಊಟ ಕೊಡ್ಬೇಕಂತೇಳಿ ಊಟ ಕೊಟ್ಲು.
ಹಾ ಹಾ. ಹೌದು.
ಶಾವಿಗಿ ನೀಡ್ಯಾಳ ತಾಟಿನಲ್ಲಿ, ಹಾಲು ನೀಡ್ಯಾಳ, ಸಕ್ರಿ ನೀಡ್ಯಾಳ, ತುಪ್ಪ ನೀಡ್ಲಿಲ್ಲ ಅತ್ತಿ.
ಹಾ ಹಾ. ಹೌದಾ. ಹಾ ಹಾ. ಹೌದು.
ಅಳಿಯ ಶಾನೆ ಇದ್ದ.
ಹಾ ಹಾ.
ಅತ್ತಿ ತಿಮ್ಮಾಪುರ್ ಬಿಟ್ಟು ಕುಲಗೂಡಕ್ಕನ ಬರ್ಬೇಕಾದ್ರ ದಾರಿ ಒಳಗೊಂದು ಹಾವು ಗಂಟು ಬಿತ್ತು ನನಗ.
ಅತ್ತಿ ಹೌದು. ಹಾ ಹಾ.
ಹಿಂಗ ಹಚ್ಚ ಹಿಡಿದ್ರ ನೆಲುವಿನ ತಕ ಅಕ್ಕಿತ್ ನೋಡತ್ತಿ, ಅಟ್ ಉದ್ದಿತ್ತಂದತ್ತ ತಿಮ್ಮಾಪುರ ಅಳಿಯ.
ಹೌದು ಹೌದು.
ಅವಾಗ ಅತ್ತಿ ಅಂದಳತ್ತ, ಶಾವಿಗಿ ನೀಡೇನಿ, ಹಾಲು ನೀಡೇನಿ, ಸಕ್ರಿ ಬೆಲ್ಲ ನೀಡೇನಿ, ಕರೆ ಅಳಿಯಾಗ ತುಪ್ಪ ನೀಡಿಲ್ಲ.
ಹಾ ಹಾ. ಹಾ. ಸಕ್ರಿ ಹಾಕೇನಿ, ಹಾ ಹಾ.
ಅಳಿಯಾನ ನೆದರ್ ತುಪ್ಪಿನ ಮಗಿ ಮೇಲೆ ಹೋಗ್ಯದ ಅಂದ.
ಹೌದು ಹೌದು.
ಅಳಿಯಾನ ನೆದರ್ ತುಪ್ಪಿನ ಮಗಿ ಮೇಲೆ ಹೋಗ್ಯದ ಅಂತ ಹೇಳಿ ನೆಲುವಿನ ಮೇಲೆ ತುಪ್ಪಿನ ಮಿಳ್ಳಿ ತಕ್ಕೊಂಡು ಅಳಿಯಾನ ತಾಬಂಡ್ಯಾಗ ಬಾಗಿಸಿದ್ರತ್ತ.
ಹಾ ಹಾ. ಹಾ.
ಅರ್ಧ ಮುರ್ಧ ತಂಡಿ ದಿವ್ಸನ ಹೆರ್ತಿರ್ತಕ್ಕಂಥ ತುಪ್ಪ ಎಲ್ಲ ಅಳಿಯಾನ ತಾಬಂಡ್ಯಾಗ ಬಿತ್ತ.
ಹೌದು ಹೌದು. ಜೀನ್ ಹತ್ತಿ ತುಪ್ಪ ಬಿತ್ರಿಪ್ಪ.
ಬಿತ್ತು.
ಹಾ ಹಾ.
ಅತ್ತೆಂದಳು ಎದೆದಿ ಬಡ್ಕೊಳಕತ್ತಳಕ್ಕಿ.
ಹೌದು ಹೌದು.
ಸ್ವಲ್ಪ ಬೀಳ್ಬೇಕ ತುಪ್ಪ ಎಲ್ಲಾನೇ ತಾಬಂಡ್ಯಾಗ ಬಿತ್ತು. ಇನ್ನು ಇದಕ್ಕೊಂದು ಇಗತಿ ಏನು ತೆಗಿಬೇಕಂತೇಳಿ ಇಗತಿ ತೆಗೆದಳ ತತ್ತಿ.
ಏನ್ ತೆಗಿತಾರ್ರಿಪ್ಪ ಜೀನ್ ಹತ್ತಿ?
ಜೀನತ್ತಿ ಏನ್ ಇಗತಿ ತೆಗೆದಳ ರಮೇಶಣ್ಣ?
ಏನ್ ತೆಗದ್ರಿಪ್ಪ?
ಅಳಿಯ ದೇವರ ತಿಮ್ಮಾಪುರ ಗ್ರಾಮದಲ್ಲಿ ಕರೆಮ್ಮ ದೇವ ಜಾತ್ರೆ ಅದ, ನನ್ನ ಮಗ ಜಾತ್ರೆಗೆ ಹೋಗ್ಯಾನ.
ಹಾ.
ದಿನನಿತ್ಯ ಮಗನ ಸಂಗಾಟ ಮೂರು ಸಂಜೆ ಊಟ ಮಾಡ್ತೀನಿ, ಇಂದ ನಿನ್ನ ಸಂಗಾಟ ಉಂಡ್ರ ನಡಿತೈತೆ ಅಂದಳ ತತ್ತಿ ತುಪ್ಪ ನೋಡಿ.
ಹೋ. ಹಾ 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 ಹಾ.
ಅವಾಗ ಅಳಿಯ ಅಂದತ್ತ, ಏನ್ ಮಗ ಬ್ಯಾರೆ ಅಲ್ಲ ಅತ್ತಿ, ಅಳಿಯ ಬ್ಯಾರೆ ಅಲ್ಲ.
ಏನಂದ್ರಿಪ್ಪ? ಹೌದು.
ಹೆಣ್ಣು ಕೊಟ್ಟ ಅತ್ತಿ ಮಾವ ಅಂದ್ರ ಬೆನ್ನು ಕಣ್ಣು ಕೊಟ್ಟ ದೇವ್ರ ಅಂತೇಳಿ ಶಾಸ್ತ್ರದ ಮಾತು, ಪ್ರಮಾಣದ ಮಾತದ.
ಆಯ್ತಾಯ್ತ್ರಿಪ್ಪ, ಅತ್ತಿ ಮಾವನ ಮ್ಯಾಗ ಅಡ್ ಜೀವನ ಇರ್ತೇವಿ.
ದೇವ್ರು ನೀವು ನಮ್ಮ ಸಂಗಾಟ ಉಣ್ತೀರಿ ಅಂದ್ರೆ ಯಾವ್ದು ತಪ್ಪಿಲ್ಲ ಅತ್ತಿ ಉಂಡ್ರಿ ಅಂದತ್ತ.
ಹೌದು.
ಉಂಡ್ರಿ ಅಂದಕ್ಕರ ಬೆರ್ಕಿ ಅತ್ತಿ ಏನ್ ಮಾಡ್ಬೇಕು?
ಏನ್ ಮಾಡಿದ್ರಿಪ್ಪ?
ಅಳಿಯನ ಗಲ್ಲಕ್ಕ ಗಚ್ಚವಾಟಿ ತೀಯಕೆತ್ತ, ಅಗಲಾಗ ಒಂದು ಗೆರಿ ಹೊಡ್ಯಕೆತ್ತ.
ಏನ್ ಹೊಡಿತಿದ್ರಿ ಗೆರ್ರಿ ಅತ್ತಿ?
ಎಂದ ನಿನ್ನ ಮನೆಗೆ ನನ್ನ ಮಗಳನ್ನು ಕೊಟ್ಟಿನಿ ನೋಡು ಅಂತೇಳಿ ಗಲ್ಲಕ್ಕೆ ತೀಯಕೆತ್ತ, ಅಗಲಾಗ ಗೆರಿ ಹೊಡ್ಯಕೆತ್ತ.
ಹಾ ಹಾ.
ಯಾನಾಯ್ತು ಅತ್ತಿ ಅಂದತ್ತವ.
ಹಾ.
ನಿನ್ನ ಮನೆಗೆ ಅಂದ ನನ್ನ ಮಗಳನ್ನು ಕೊಟ್ಟಿ ನೋಡು, ಎಂದೂ ಮಗಳಿಗೆ ಸುಖ ಇಟ್ಟಿಲ್ಲ ಅಂತೇಳಿ ಗೆರಿ ಹೊಡೆದಳತ್ತ.
ಸಣ್ಣಗೆ ಹೊಡ್ತಿ ತುಪ್ಪ.
ತುಪ್ಪದ ಡಿಗ್ಗಿ ಅತ್ತಿ ಕಡೆ ಹೊಡಿತತ್ತ.
ಹಾ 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 ಹಾ.
ಅವಾಗ ಅಳಿಯ ಅಂದತ್ತ, ಅತ್ತಿ ತಿಮ್ಮಾಪುರ್ ಬಿಟ್ಟು ಕುಲಗೂಡು ಗ್ರಾಮಕ್ಕೆ ಎಂದ ನಿನ್ನ ಮಗಳನ್ನು ಮಾಡ್ಕೊಂಡಿ ನೋಡು ಅಂದತ್ತ.
ಹಾ ಹಾ. ಹಾ.
ಅವನು ಒಂದು ಗೆರಿ ಹೊಡೆದತ್ತ.
ಹಾ ಹಾ ಹಾ.
ನಿನ್ನ ಮಗಳು ಮಾಡ್ಕೊಂಡ್ರೆ ನಿನ್ನ ಮನೆಗೆ ಬಂದಾಕರ ಏನ ಅಳಿತಾನಕ್ ಬಂದಾನಂತೇಳಿ ಒಂದ್ ತೊಲಿ ಚೈನ್ ಅಂದ್ಯ, ಏನ ಒಂದ್ ಅರ್ಧ ತೊಲಿ ಉಂಗುರ ಅಂದ್ಯ ಅಂತೇಳಿ ಎಡ್ಡು ಗೆರಿ ಹೊಡೆದತ್ತ ಅಗಲಾಗ.
ಹೌದು. ಹಾ, ಒಂದು ಬತ್ತ ಅತ್ತಿ ಕಡೆ ಹೊಳ್ಳಿ ಮತ್ತ ಹಳಾರ ಕಡೆ.
ಅತ್ತಿ ಕಡೆದ ತುಪ್ಪಿನ ಡಿಗ್ಗಿ ಅಳಿಯಾನ ಕಡೆ ಬತ್ತತ್ ರಮೇಶನ.
ಹಾ ಹಾ.
ಅತ್ತಿ ಅಂದಳತ್ತ, ಅಳಿಯ ದೇವರ ನೀ ಮಾಡುವುದ ಕಂಡ್ರ ನನಗೆ ಹೆಂಗಾಗತ್ತೈತಿ ಅಂತ ಕೇಳಿದ್ರ,
ಹಾ ಹಾ. ಹೆಂಗ ಅಲಕತ್ತದ ಹೊಟ್ಯಾಗ?
ಹೊಟ್ಯಾಗೆಲ್ಲ ನುಚ್ಚ ಮಜ್ಜಿಗೆ ಕಲಿಸಿದಂಗ ಆಗಾಕತ್ತೈತಿ ಅಂತ ಎಲ್ಲಾ ಕಲಿಸಿ ಬಿಟ್ಲತ್ತ.
ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಕಲಿಸಿಬಿಟ್ಟು.
ಮಾತಿಗೆ ಮಾತು ನಡ್ದಾವ ಮಜಾ, ಮಾತಿನ ಮಾತಿಗೆ ನಡ್ದಾವ ಚೀಜ.
ಹಾ ಹಾ. ಹೌದು.
ಅವಾಗ ಅತ್ತಿ ನುಚ್ಚ ಮಜ್ಜಿಗೆ ಕಲಿಸಿದಂಗ ಅಕ್ಕೈತಿ ಅಂತ ತುಪ್ಪ ಸಕ್ರೆ ಶಾವಿಗೆ ಎಲ್ಲ ಕಲಿಸಿ ಬಿಟ್ಲತ್ತ ಅತ್ತಿ.
ಹಾ.
ಅವಾಗ ಅಳಿಯ ಅಂದತ್ತ, ಅತ್ತಿ ನೀ ಮಾಡೋದಕ್ಕಂದ್ರ ನನಗ್ ಹೆಂಗ ಆಗತೈತಿ ಅಂತ ಕೇಳಿದ್ರ, ಯಾನ ನಿನಗ ನುಚ್ಚ ಮಜ್ಜಿಗೆ ಕಲಿಸದಂಗ ಆಗಕತ್ತೈತ್ಲ, ಅದನ್ನೆಲ್ಲ ಎತ್ತಿ ನನಗ್ ಕುಡಿಯಂಗ ಆಗತೈತಿ ಅಂತ ಎತ್ತಿ ಕುಡದೇ ಬಿಟ್ಟ ತಳಿಯ.
ಏನಂದ್ರಿಪ್ಪ? ಹಾ ಹಾ ಹಾ. ಹಾ, ಅದನ್ನ ಹಾ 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 ಹಾ.
ಅದಕ್ಕೆ ಬಂಧುಗಳೇ, ಇದು ಹಾಲು ಮತದ ಸತ್ಯ ಸಿದ್ಧರ ಚರಿತ್ರೆ.
ಹೌದು.
ಬಹಳ ಒಳ್ಳೆ ರೀತಿಯಿಂದ ಕೇಳಿದ್ರಿ.
ಹಾ ಹಾ.
ಸರ್ ಹೆಂಗೆ ಕೇಳುವರು, ನಾವು ಹೆಂಗೆ ಉತ್ತರ ಕೊಡುವಲ್ಲಿ ಅಕ್ಕರೆ.
ಹೌದು.
ಹಾಲು ಮತದ ಸಂಪ್ರದಾಯದಲ್ಲಿ ಕೈಲಾಸದಲ್ಲಿ ಮಾತು ಕೊಟ್ಟು ಮಗನಾಗಿ ಮಾದೇವ ಬಂದ.
ಹೌದು ಹೌದು.
ಮಗನಾಗಿ ಮಾದೇವ ಬಂದ ನಳಿದೇಗಾಯಿ ಗೌಡ್ರ ಮಗಳನ್ನ ಲಗ್ನ ಮಾಡ್ಕೊಂಡ.
ಹೌದು.
ನಳಿದೇಗಾಯಿ ಗೌಡ್ರ ಮಾತನ್ನ ಮೀರಿ ಮಗಳು ಹೋದಕ್ಕಾಗಿ ಓಡಿ ಹೋದಳು ಅಂತೇಳಿ ಶಬ್ದ ಬಳಕೆ ಮಾಡ್ರಿ ಸರ.
ಹಾ ಹಾ.
ಈಗೆಲ್ಲ ಜನ ಶಾನೆ ಆಗ್ಯದ, ಅಂತ ಶಬ್ದಗಳನ್ನು ಯಾರೂ ಬಳಕೆ ಮಾಡುದಿಲ್ಲ.
ಹೌದು. ಹೌದು.
ತನಗ ಬೇಕಾಗಿರ್ತಕ್ಕಂಥ ರೂಪ ಲಾವಣ್ಯ ಹಿಂದಿನ ಜನ್ಮದಲ್ಲಿ ಅಂದ್ರ ಹಿಂದ ಕೈಲಾಸದೊಳಗೆ ಇದ್ದವ್ರವ್ರು.
ಹೌದು ಹೌದು.
ಮರ್ತೇಕ್ ಹುಟ್ಟಿ ಬಂದಾರ ಅವ್ರು.
ಹಾ ಹಾ.
ಮರ್ತೇಕ್ ಹುಟ್ಟಿ ಬಂದು ತಮ್ಮ ತಮ್ಮ ಗುರುತು ಹಿಡಿದು ತಮ್ಮ ತಮ್ಮ ಕಡೆ ಹೋಗ್ಯಾರ ಅವ್ರು.
ಹೌದು.
ನೋಡ್ರಿ, ಕೆಬ್ಬಣ ಕಲ್ಲು ಚಮಕ್ ಹಿಡಿತದ, ಕಟ್ಟಿಗೆಗೆ ಹಿಡಿತದನ್ರಿ?
ಹಾ ಹಾ. ಹಂಗ್ಯಾಂಗ್ರಿಪ್ಪ?
ಹಿಡಿಯಂಗಿಲ್ಲ.
ಹಿಡ್ಯಂಗಿಲ್ಲ ಅದು.
ತನ್ನ ಅಂಶ ತರ ತಾ ಹಿಡಿತದ.
ಹೌದು.
ಹಂಗ ತನ್ನ ಅಂಶ ಕೈಲಾಸದಾಗ ಮಾತು ಕೊಟ್ಟ ಪ್ರಕಾರ ಮರ್ತೇಕ ಮಗ ಆಗಿ ಬಂದಾನ.
ಹಾ.
ನಾನು ಎಲ್ಲಿ ಬರ್ಲಿ ಅಂತ ಕೇಳ್ಯಾಳ, ಏನ ಕೈಲಾಸದೊಳಗಿರ್ಲು ಮರ್ತಕ್ ಬರ್ಲಿ ಅಂತ ಬರಾಗ ಕೇಳ್ಯಾಳ.
ಹೌದು ಹೌದು.
ನೀ ಹಿಂಗೆ ಬರ್ಬೇಕು, ನಳಿದೇಗಾಯಿ ಗೌಡ್ರ ಮಗಳಾಗಿತ್ತೇಳಿ ಕೈಲಾಸದೊಳಗ ಮಾತು ಹೇಳ್ಯಾನ.
ಹಾ ಹಾ.
ಕೈಲಾಸದೊಳಗ ಮಾತು ಹೇಳಿದ ಪ್ರಕಾರ ನಳಿದೇಗಾಯಿ ಗೌಡ್ರ ಮಗಳ ಗೌರಾದೇವಿಯಾಗಿ ಹುಟ್ಟಿ ಬಂದ.
ಹೌದು ಹೌದು.
ಹುಟ್ಟಿ ಬಂದ ಕರ ಸರ್ ನೀವ್ ಏನ್ ಹೇಳಿದ್ರಿ, ಹೊಟ್ಟೆ ನಿಮಗ್ ಹೇಳಾಕ್ ಬರ್ಲಿಲ್ಲ ಅಂತ ಚುಕ್ಕಿ ತಂದ್ರಿ ಕರೆ, ನಮಗ ಆ ಪ್ರಸಂಗನೇ ಹಂಗ ಹತ್ತಿತ್ತದು.
ಹಾ ಹಾ. ಹೌದು.
ಮುರುಗುಂಡೆವ್ರು ಒಂದು ಪಾಳೆ ಹಾಡೋದ್ರಾಗ, ಪದ್ಯ ಮಾರ್ಗ ಹಾಡೋದ್ರಾಗ ಒಂದು ಘರ್ಷಣೆ ಆಗಬೇಕು.
ಹಾ ಹಾ. ಹಾ.
ಸಂಪೂರ್ಣ ಪಾಳೆ ಮುಗಿದ್ರಾಗ ಅಂದ್ರ 5 ಸವಾಲ ಸ್ಟೇಜಿಗೆ ಬರ್ಬೇಕು. ಬುಕ್ಕ ಪ್ರಕಾರ ಇಸ್ವಿಗೆ ಹಚ್ಚಿ ಬುಕ್ಕ. ಈ ನೇಮದೊಳಗ ನಾ ಡೈರೆಕ್ಟ್ ಒಂದ್ ಜರ ಬಿಟ್ಟು ಹೇಳಿದಕ್ಕಾಗಿ ಬಹಳ ಒತ್ತು ಕೊಟ್ಟು ಹೇಳಿದ್ರಿ.
ಹೌದು ಹೌದು. ಹೌದು.
ನೀವು ಎಷ್ಟು ಒತ್ತು ಕೊಟ್ಟು ಹೇಳಿದ್ರಲ್ಲ, ಬಹಳ ಒಳ್ಳೆ ಮಾತದ.
ಹಾ ಹಾ.
ಹಾಲು ಮತದ ಸಂಪ್ರದಾಯ ಅಂದ್ರ ಹಿಂದೂಗಳ ಸಂಪ್ರದಾಯ ಪ್ರಕಾರ ಇದ್ದಿರ್ತಕ್ಕಂಥ ಕಾರ್ಯ ಅಂದ್ರ ಇಸ್ಲಾಂ ಧರ್ಮದವ್ರು ಮಾಡಿ, ಇಸ್ಲಾಂ ಧರ್ಮದವ್ರು ಮನಿಯೊಳಗ ನಮ್ಮ ಅರಿಶಿನ ನೀರು ತೆಗೆದು ಸದ್ಯಕ್ಕ ಯಾರು ಮಗಳಾಗಿರ್ತಕ್ಕಂಥ ಬೇಗಮ್ಮನ ಮನಿಯೊಳಗ, ಆ ಬೇಗಮ್ಮನ ಎಲ್ಲತ್ತಿ ಕೇಳಿದ್ರ ನಾವು ಮಂದಿರ ಎತ್ತೀವ್ರಿ, ಅವ್ರ ಮಸೀದಿ ಎತ್ತಾರ.
ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ.
ಆ ಮಸೀದಿ ಒಳಗೆ ಸದ್ಯಕ್ಕೆ ಹೋಳಿಗೆ ಬಾನ ನಡೀತದಂದ್ರ ಎಂತ ಸಿದ್ಧಾಟಿಗಿರ್ಬೇಕು ರಮೇಶನ್ನ.
ಹೌದು ಹೌದ್ರಿಪ್ಪ.
ಜೋಡ್ ಕಂದೂರಿ ಕೂಡ ಅವ್ರಿದ್ದಾರ, ಸಾಕಾಗಟ್ಟ ಬ್ಯಾಟಿ ಮಾಡೋರಿದ್ದಾರ ಅಲ್ಲಾ ದೇವರಿಗೆ, ಲಾಲ್ ಸಾಬ ಪೀರ್ ಸಾಬಗ.
ಹಾ ಹಾ. ಹೌದು. ಹಾ ಹಾ. ಹೌದು.
ಕರೆ ಅಂತ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳಿಗಿಂದ ಹೋಳಿಗೆ ಬಾಣ ಐತೆ ಅಂದ್ರ ಎಂತ ಪವಾಡ ಮಾಡಿರ್ಬೇಕ್ರಿ ಇವ್ರು ಹಾಲು ಮತದವರು.
ಹೌದು ಹೌದು.
ಸಾಮಾನ್ಯ ಪವಾಡ ಅಲ್ಲ ಇದು. ಪಾರೊಂದ ಪೋರಿ ನೆಲವಂದ ಗಂಗೆ ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವವರಿಗೆ ಅಳಕಲಾರದಂತ ಪವಾಡ. ಅದಕ್ಕೀಗ ಬರೇ ಎಲ್ಲೆತ್ತಿ ಕೇಳಿದ್ರ
ಎಲ್ರಿಪ್ಪ?
ಬೇಗಮ್ಮ ಅಂತೇಳಿ ಹೆಸರು ಇದ್ದದಕ್ಕಾಗಿ.